ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ರಾಯರ ಹತ್ರ ಬೇಡ್ಕೋತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ನಿನ್ನೆಯ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಸೊ ನಿನ್ನೆ ಮಾರ್ನಿಂಗ್ ನನ್ನ ರೊಟೀನ್ ಆ್ಯಂಡ್ ಮನೇಲಿ ಪೂಜೆ, ಅದು ಸ್ವಲ್ಪ ಒಂದು ಬೈಟನ್ನು ಹಾಕಿದ್ದೆ. ಇದು ಈವ್ನಿಂಗ್ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ನಿಮಗೆ ಕಂಟಿನ್ಯೂಸ್ ಆಗಿಂದ ಹೇಳ್ತಾ ಇದ್ದೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕಂತ, ಹೋಗೋಕ್ಕೆ ಆಗಿರಲಿಲ್ಲ. Because ಪರ್ಯಂತ್ಗೆ ಇವಾಗ ಎಕ್ಸಾಮ್ಸ್ ನಡೀತಾ ಇದೆ. ಸೊ ಸಾಯಂಕಾಲ ನಾನು ಅಲ್ಲಿಗೆ ಹೋದರೆ ಪರಿಗೆ ಓದ್ಸೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಹೋಗಿರಲಿಲ್ಲ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳಿ ಗುರುವಾರ ಬೇರೆ ಆಗಿದ್ದರಿಂದ ಮನೇಲಿ ಬೇಗನೆ ಎಲ್ಲ ಪೂಜೆ ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ಆಲ್ಮೋಸ್ಟ್ ಒಂದು 4 o'clock ಹಾಗೇ ಹೋಗಿದ್ವಿ. ಸೊ ಇನ್ನು ಸಾಯಂಕಾಲ ಅಲಂಕಾರಕ್ಕೆ ಅಂತ ಹೇಳಿ ಇನ್ನೂ ಅಲಂಕಾರ ಮಾಡಿರಲಿಲ್ಲ ಮಾರಮ್ಮನ್ನ. ಸೊ ನಾವೇ ಹೋಗಿ ಪೂಜೆ ಮಾಡಿಕೊಂಡು, ನಿಜವಾಗ್ಲೂ ಹೇಳ್ತೀನಿ, ದೇವರನ್ನು ಮುಟ್ಟಿ ನಾವು ಪೂಜೆ ಮಾಡ್ಕೊಳ್ಳೋದಿದೆಯಲ್ಲ, ಇದೆಲ್ಲ ಪುಣ್ಯ ಮಾಡಿದ್ದವ್ರಿಗೆ ಮಾತ್ರನೇ ಗೈಸ್, ಎಲ್ರಿಗೂ ಆಗಲ್ಲ. ಎಲ್ಲ ಊರಲ್ಲೂ ಮಾರಮ್ಮ ದೇವಿ ಇದ್ದೇ ಇರ್ತಾಳೆ. ಆದರೆ ಎಲ್ಲ ಊರಲ್ಲೂ ಈ ಥರ ನಾವು ಹೋಗಿ ನಾವೇ ಬೊಟ್ಟಿಟ್ಟು ನಾವೇ ಅಲಂಕಾರ ಮಾಡಿ ಪೂಜೆ ಮಾಡೋದು ಎಷ್ಟು ಜನಕ್ಕೆ ಸಿಗುತ್ತೆ ಭಾಗ್ಯ? ಖಂಡಿತ ಸಿಗಲಿಕ್ಕಿಲ್ಲ. ಬಟ್ ನಮ್ಮ ಹಳ್ಳೀಲಿ ನಮ್ಮೂರಲ್ಲಿ ಮಾರಮ್ಮನ ದೇವಸ್ಥಾನ ಇದೆ, ಹಾಗೆಯೇ ಪೂಜಮ್ಮನ ದೇವಸ್ಥಾನ ಇದೆ, ಈಶ್ವರನ ಗುಡಿ ಇದೆ. ಸೊ ಹೀಗೆ ತುಂಬಾ ದೇವಸ್ಥಾನ ಇದೆ. ಬಟ್ ನನಗೆ ತುಂಬ ಮನಸ್ಸಿಗೆ ಹತ್ರವಾದಂತಹ ದೇವಸ್ಥಾನ ಅಂದರೆ ಅದು ನಮ್ಮ ಪೂಜಮ್ಮ ದೇವಸ್ಥಾನ. ಯಾಕಂದರೆ ಅದು ನಮ್ಮ ಕುಲದೇವತೆ. ಸೊ ಇವತ್ತಿಗೂ ನಾನು, ನೀವು ನಂಬೋದಿಲ್ಲ, ಮಿರಾಕಲ್ ಅಂತ ಅಂದ್ಕೊಳ್ಳಿ, ಇವತ್ತಿಗೂ ನಾನು ಮಲ್ಕೊಂಡು ಅಥವಾ ಏನಾದರೂ ಬೇಜಾರಲ್ಲಿ ಹತ್ಕೋತಾ ಆ ತಾಯಿನ ನೆನೆಸ್ಕೊಂಡ್ರೆ ನನಗದಕ್ಕೇನು ಆನ್ಸರ್ ಬೇಕೋ ಕೂತ್ಕೊಂಡಿರೋ ಜಾಗದಲ್ಲೇ ನನಗೆ ಆನ್ಸರ್ ಸಿಗುತ್ತೆ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಇನ್ನೆಷ್ಟು ಪವರ್ ಇದೆ ಆ ನಮ್ಮ ಕುಲದೇವರಿಗೆ ಅಂತ ಹೇಳಿ. ಸೊ ಆ ತಾಯಿನ ಬಿಟ್ಟರೆ ನೆಕ್ಸ್ಟ್ ಅಂದರೆ ನನಗೆ ನಮ್ಮೂರಿನ ಮಾರಮ್ಮ. ಸೊ ಮಾರಮ್ಮ ಒಂಥರ ಹೆಸರೇ ಕನೆಕ್ಷನ್ ಅಂತ ಹೇಳ್ಬೋದು. ಬಟ್ ನಾವು ಹೋಗಿ ಪೂಜೆ ಮಾಡ್ಕೊಳ್ಳೋದಿದೆಯಲ್ಲ, this is a one of best experience ever. ಎಲ್ಲೂ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಬಟ್ we are lucky, ಓಕೆನಾ? ಆಮೇಲೆ ನೆನ್ನೆ ವಿಡಿಯೋ ಹಾಕಿದಾಗ ನೀವು ತೆಲುಗು ಮಾತಾಡ್ತೀರಾ, ನೀವು ತೆಲುಗುದವರಾ ಹಂಗೆಲ್ಲ ಕೇಳ್ತಾ ಇದ್ದೀರಾ ಗೈಸ್. ಇಲ್ಲ, ನಾವು ಕನ್ನಡದವರೇ, ಆದರೆ ತೆಲುಗುನೂ ಬರುತ್ತೆ, ಓಕೆನಾ? ಸೊ ನಾನು ಮದುವೆ ಆಗಿ ಹೊಸದ್ರಲ್ಲಿ ನಮ್ಮ ಕೋ ಸಿಸ್ಟರ್ ಇವಾಗ ಏನು ಅರ್ಶಿನ ಕುಂಕುಮ ಹಚ್ತಾ ಇದ್ದಾರಲ್ಲ, ಸೊ ಸಂಧ್ಯಕ್ಕ ಅವರು ನನ್ನ ಹತ್ರ ತೆಲುಗಲ್ಲಿ ಮಾತಾಡಿದರು. ಸೊ ತೆಲುಗಲ್ಲಿ ಕನೆಕ್ಟ್ ಆಯಿತು. ಸೊ ಮಾತಾಡೋದು ನಮ್ಮ ಯಜಮಾನ್ರ ಹತ್ರ ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ನಮ್ಮ ಭಾವ ಹತ್ರನೂ ಕನ್ನಡದಲ್ಲಿ ಮಾತಾಡ್ತೀನಿ. ಸೊ ಲೈಕ್ ತೆಲುಗು ಇರುತ್ತೆ, ಕನ್ನಡ ಇರುತ್ತೆ, ಕನ್ನಡ ತೆಲುಗು ಎರಡು ಮಿಕ್ಸಲ್ಲಿ ಮಾತಾಡ್ತೀವಿ. ಬಟ್ ನಮ್ಮದು ತೆಲುಗು ಲ್ಯಾಂಗ್ವೇಜ್ ಅಂತೂ ಅಲ್ವೇ ಅಲ್ಲ, ನಾವು ಕನ್ನಡನೂ ಬರುತ್ತೆ ನಮಗೆ, ಕನ್ನಡದವರೇ ನಾವು, ಕನ್ನಡದಲ್ಲೂ ಮಾತಾಡ್ತೀವಿ ಮನೆಯಲ್ಲಿ. ಅಂದರೆ ತುಂಬ ಜನ ತಪ್ಪು ಕಲ್ಪನೆ, ತೆಲುಗು ಅವರ ತೆಲುಗು ಅವರಲ್ಲ ಅಂತ. ಹಾಗೇನಿಲ್ಲ, ಯಾಕಂದರೆ ನಮ್ಮೂರಲ್ಲಿ ಆಲ್ಮೋಸ್ಟ್ ತೆಲುಗು ಜಾಸ್ತಿ ಮಾತಾಡ್ತಾರೆ, ನಾನು ಅಂತಲ್ಲ.
ತೆಲುಗು ಜಾಸ್ತಿ ಮಾತಾಡ್ತಾರೆ. ಸೊ ಹಾಗಾಗಿ ನಾನು ತೆಲುಗು ಕಲ್ತಿದ್ದೀನಿ. ಸೊ ತಾಯಿ ಮನೇಲಿ ಇದ್ದಾಗ್ಲೂ ನಾವು ತೆಲುಗು ಮನೇಲಿ ತೆಲುಗು ಮಾತಾಡ್ತಾ ಇದ್ವಿ. ಹಸ್ಬೆಂಡ್ ಮನೇಲಿ ಕಂಪ್ಲೀಟ್ ಆಪೋಸಿಟ್, ಮನೇಲೆಲ್ಲ ಕನ್ನಡ ಮಾತಾಡ್ತಾರೆ. ತೆಲುಗು ಒಂದು ರೀತಿ ಕಲ್ತಿರೋ ಭಾಷೆ ಅಲ್ವಾ, ತಾಯಿ ಮನೆ ಭಾಷೆ, ಇದು ಗಂಡನ ಮನೆ ಭಾಷೆ ಹಾಗೆ. ಸೊ ನಾನು ಮದುವೆ ಆಗೋಕ್ಕೆ ಮುಂಚೆ ತವ್ರ ಮನೇಲಿ ನಾವು ತೆಲುಗುನೇ ಮಾತಾಡ್ತಾ ಇದ್ದಿದ್ದು. ಸೊ ಹಸ್ಬೆಂಡ್ ಮನೆಗೆ ಬಂದಮೇಲೆ ನಾವು ಇಲ್ಲಿ ಎಲ್ಲರೂ, ನಾನು ಅಂತಲ್ಲ, ನನ್ನ ಅಂದರೆ ಭಾವಂದರು, ನಮ್ಮ ರಿಲೇಷನ್ಸ್ ಆಲ್ಮೋಸ್ಟ್ ಎಲ್ಲರೂ ತೆಲುಗು, ಅಯ್ಯೋ ಸಾರಿ, ಕನ್ನಡದವರೇ, ಕನ್ನಡ ಮಾತಾಡ್ತಾರೆ. ಸೊ ಹಾಗಾಗಿ ನನಗೆ ಕನ್ನಡ ತೆಲುಗು ಎರಡೂ ಮಾತಾಡೋದ್ರಿಂದ ಸ್ವಲ್ಪ ಲ್ಯಾಂಗ್ವೇಜ್ ನಿಮಗೆ ಪ್ರಾಬ್ಲಮ್ ಗೊತ್ತಾಗತ್ತೆ, ಓಕೆನಾ? ಅದು ಬಿಟ್ಟು ಬೇರೆ ಏನೂ ಇಲ್ಲ. ನನ್ನ ಮಗನಿಗೆ ನೋಡಿ, ನಾವೆಲ್ಲ ಮಾಡ್ತಾಯಿದ್ರೆ ಅವನಿಗೂ ಏನು ಗೊತ್ತಾ, ಡಿವೋಷ್ನಲಿ ನಾನೀಗ ಏನೇನೆಲ್ಲ ಆಚರಣೆಯನ್ನು ಮಾಡ್ತೀನೋ ಅದನ್ನು ಅವನಿಗೂ ಕಲಿಸ್ತಾ ಇದ್ದೀನಿ. Because ಅವನಿಗೂ ಕಲ್ತ್ಕೋಬೇಕು. ಇವಾಗ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳಿ. ಆ ಶ್ಲೋಕನ ತುಂಬ ಜನ ಮಕ್ಕಳು, ಅಕ್ಕ ನಮ್ಮ ಮಗಳು ಹೇಳ್ತಾಳೆ, ನಮ್ಮ ಮಕ್ಕಳು ಹೇಳ್ತಾರೆ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಮಕ್ಕಳಿಗೆ. ಆದಷ್ಟು ನೀವೇನು ಎಜುಕೇಷನು ಅದೆಲ್ಲ ಏನು ಕೊಡಿಸ್ತೀರಾ, ಓಕೆ, ಅದಾದಮೇಲೆ ಇದನ್ನು ಸಹ ಕಲಿಸ್ಕೊಡಿ. ಶ್ಲೋಕಗಳು, ಆಮೇಲೆ ಉಚ್ಚಾರಣೆಗಳು, ಅಂದರೆ ಕನ್ನಡ ಪದಗಳ ಉಚ್ಚಾರಣೆ. ಸೊ ಈ ಥರ ಕೆಲವೊಂದನ್ನು ಕಲಿಸ್ಕೊಡಿ ಮಕ್ಕಳಿಗೆ. ಸೊ ನಾನಂತೂ ಈ ಥರ ವಿಚಾರಗಳಲ್ಲಿ ತುಂಬಾ ಸ್ಟ್ರಿಕ್ಟು. ಅವ್ನು ಕಲ್ತಿಲ್ಲ ಅಂದರೂ ನಾನು ಕಲಿಸೇ ಕಲಿಸ್ತೀನಿ. ಸೊ ನಾವೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರೆ, ಅಮ್ಮ ನಾನು ಇಡಲಾ ಅಂದ. ಸರಿಯಪ್ಪ ಆಯಿತು, ಒಂದೊಂದು ಚೂರು ಚೂರು ಇಡು ಅಂತ ಹೇಳಿದ್ದಕ್ಕೆ ಅವನು ಪಾಪ ಒಂದು ಚೂರು ಚೂರು ಇಟ್ಟು ಈಗ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸೊ ರಿಯಲಿ ಒಂದು ರೀತಿ ಬ್ಲೆಸ್ಡ್ ಆಯಿತಾ. ಆಮೇಲೆ ಮೊನ್ನೆ ಒಂದು ವೀಡಿಯೋ ಹಾಕಿದಾಗ, ದೇವ್ರ ಪೂಜೆದು ವೀಡಿಯೋ ಹಾಕಿದಾಗ, ಪೂಜೆ ವೀಡಿಯೋನ ಪೂಜೆ ವೀಡಿಯೋ ಥರ ಹಾಕು, ನೀನೇ ಗ್ರೇಟ್ ಅನ್ನೋ ಥರ ಹೇಳಬೇಡ ಅಂತ. ಅಲ್ಲ ಗುರು, ನನ್ನ ಚಾನಲ್ ಇದು, ನಾನು ನನ್ನ ಅನಿಸಿಕೆಗಳನ್ನು ನಾನು ಶೇರ್ ಮಾಡ್ಕೋತಾ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟೋ ಜನಕ್ಕೆ ಇದು ಮೋಟಿವೇಶನ್ ಆಗ್ತಾ ಇದೆ. ಆದರೆ ಈ ಥರ ಕೆಲವೊಬ್ಬರು ಇರ್ತಾರೆ ಗೊತ್ತಾ, ಏನದ್ರಲ್ಲಾದರೂ ಕೊಂಕು ಹುಡುಕ್ತಾರೆ ಗುರು. ಅದು ನನ್ನ ಚಾನಲಲ್ಲೇ ಅಂತ ನಾನು ಹೇಳಲ್ಲ, ಎಷ್ಟೋ ಚಾನಲ್ಗಳಲ್ಲಿ ಹೋಗ್ತಾರೆ, ಏನೋ ಒಂದು ಕೊಂಕು ಹುಡ್ಕೋದು, ಕೊಂಕು ಮಾತಾಡೋದು. ಯಾಕೆ ಬೇಕು ನಿಮಗೆಲ್ಲ ಇದು? ಯಾಕೆ ಬೇಕು ಅಂತ ಕೇಳ್ತೀನಿ. ಈಗ ಹೌದು, ನನ್ನ ಎಕ್ಸ್ಪೀರಿಯನ್ಸಲ್ಲಿ ಒಬ್ಳು ರೇಖಿ ಕಲ್ತಿದ್ದು, ಒಂದು ಡಿವೋಷ್ನಲಿ ಒಂದು ಮಟ್ಟಿಗೆ, ಅಷ್ಟೂ ಅಂತ ಹೇಳಲ್ಲ ನಾನು, ಒಂದು ಮಟ್ಟಿಗೆ ಕಲ್ತಿರುವ ನನಗೆ ನೀವು ಯೋಚನೆ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ಯೋಚನೆ ಮಾಡ್ತೀವಿ. ಅದು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಈಗ ನನ್ನ ಮಗ ನಾನು ಹೇಗೆ ಯೋಚನೆ ಮಾಡ್ತೀನೋ ನೆಕ್ಸ್ಟ್ ನನ್ನ ಥಾಟ್ ಏನಿರುತ್ತೆ ಅಂತ ಅವನಿಗೆ ಗೊತ್ತಾಗುತ್ತೆ. ಯಾಕೆ ಅವನು ನನ್ನ ಜೊತೆ ಇದ್ದಾನೆ, ಅವನು ನನ್ನನ್ನು ಕಣಕಣದಲ್ಲೂ ಅರ್ಥ ಮಾಡ್ಕೊಂಡಿದ್ದಾನೆ. ನೀವು ಏನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಬಂದು ಹಂಗೆ ಕಮೆಂಟ್ ಮಾಡೋಕ್ಕೆ ಎಷ್ಟು ಧೈರ್ಯ ಇರಬೇಕು ನಿಮಗೆ ಅಂತ ನಾನು ಕೇಳೋದು. ಹೌದು ಗುರು, ನಾನು ದೇವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಆಟೋಮೆಟಿಕಲಿ ನನ್ನ ಬಗ್ಗೆ ನಾನೇ ಹೇಳ್ಕೊಂಡಂಗೆ ಅನಿಸುತ್ತೆ. ಯಾಕಂದರೆ ಆ ದೇವರನ್ನು ನನ್ನ ತಾಯಿ, ಸ್ವಂತ ತಾಯಿಗಿಂತ ಹೆಚ್ಚಾಗಿ ನಾನು ಆ ತಾಯಿನ ಕಾಣ್ತೀನಿ. ಯಾಕಂದರೆ ತಾಯಿ ನನ್ನನ್ನು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಟು 9 ತಿಂಗಳಾದಮೇಲೆ ಜನ್ಮ ಕೊಟ್ಟು ಸಾಕಿಷ್ಟು ಬೆಳೆಸಿರ್ಬೋದು, ಆದರೆ ಜೀವನದ ಪಾಠ ಕಲಿಸಿರೋದು ಆ ನನ್ನ ದೇವರು, ಆ ಮಹಾಲಕ್ಷ್ಮಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ತಾಯಿಗೆ ಎಷ್ಟು ನಾವು ಋಣಿಯಾಗಿರ್ತೀವೋ, ಸತ್ಯ ನೋಡಿ, ತಾಯಿಗೆ ಎಷ್ಟು ಋಣಿಯಾಗಿರ್ತೀವೋ ಆ ತಾಯಿಗೂ ನಾವು ಅಷ್ಟೇ ಋಣಿಯಾಗಿರಬೇಕು. ಅರ್ಥ ಮಾಡ್ಕೊಳ್ಳಿ, ದೇವರಂದರೆ ತಮಾಷೆ ಮಾತಲ್ವೇ ಅಲ್ಲ. ನಾನು ಈ ಥರ ಪೂಜೆ ವಿಡಿಯೋ ಹಾಕಿದಾಗ ಯಾರೆಲ್ಲ ನನಗೆ ಕಮೆಂಟ್ ಹಾಕ್ತಾರೆ ಗೊತ್ತಾ, ನಾನು ಯಾವುದನ್ನು ತಗೊಳ್ಳಲ್ಲ. ಎಲ್ಲ ಇವತ್ತಿನ ನೋಡಿ ಮಾರಮ್ಮಂದು ಪೂಜೆದು ವಿಡಿಯೋ ಹಾಕ್ತಾಯಿದ್ದೀನಿ, ಇದಕ್ಕೆ ಬ್ಯಾಡ್ ಕಮೆಂಟ್ ಹಾಕ್ತೀರಾ, ಆ ಮಾರಮ್ಮಂಗೇನೆ ಬಿಟ್ಬಿಡ್ತೀನಿ, ತಾಯಿ ನೀನೇ ನೋಡ್ಕೋ ತಾಯಿ, ಯಾರ್ದು ತಪ್ಪು ಯಾರ್ದು ಒಪ್ಪು ಅಂತ ನೀನು ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ ಅಂತ ಹೇಳಿ ಆ ತಾಯಿ ಪಾದಕ್ಕೆ ಇವಾಗ ಏನು ಹಾಕ್ತಾಯಿದ್ದೀನಲ್ಲ ಹಂಗೆ ಹಾಕಿಬಿಟ್ಬಿಡ್ತೀನಿ. ಸೊ ಇನ್ನು ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಾವು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ನಮ್ಮೂರಲ್ಲಿ ನಾನು ಹೇಳಿದ್ನಲ್ವ, ಪಟ್ಟಕ್ಕೆ ದೇವರುಗಳನ್ನು ತರಿಸಿ ಕೂರಿಸಿರ್ತಾರೆ. ಆಮೇಲೆ ಸಾಯಂಕಾಲ ಏನೇನೋ ಫಂಕ್ಷನ್ಸ್ ಎಲ್ಲ ಇಟ್ಟಿರ್ತಾರೆ. ಬಟ್ ನನಗೆ ಆ ಥರ ಎಲ್ಲ ಹೋಗೋಕ್ಕೆ ಇಷ್ಟ ಆಗಲ್ಲ ಸೀರಿಯಸ್ಲಿ. ನಂಗೆ ಹಂಗೆ ಮೊದಲು ಇಷ್ಟ ಆಗೋದು ಮದುವೆಗೆ ಮುಂಚೆ ಈ ದೊಂಬರಾಟ, ಆರ್ಕೆಸ್ಟ್ರಾ ಅವಾಗೆಲ್ಲ ಓಡೋಗ್ತಾ ಇದ್ದೆ. ಬಟ್ ಒನ್ಸ್ ನಾವು ಈ ಒಂದು ದೇವರು ದಿಂಡ್ರು ಅಂತ ನಾವು ಒಂದು ಸತಿ ಆ ಕೃಷ್ಣನ ಒಂದು ಆರಾಧನೆಯಲ್ಲಿ ಮುಳುಗಿದೀವಿ ಅಂತಂದರೆ ನಮ್ಗೆ ಈ ಥರ ಎಂಟರ್ಟೈನ್ಮೆಂಟ್ ಬೇಕಾಗೇ ಇಲ್ಲ. ಸೊ ನಾನು ಹೋಗೋದು ತೀರಾ ಕಡಿಮೆ ಫ್ರೆಂಡ್ಸ್, ತೀರಾ ಅಂದರೆ 1% ಅಷ್ಟೇನೆ. ಸೊ ತುಂಬ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮೂರಲ್ಲೇ ಇದ್ದಾರೆ, ಕೇಳ್ತಾ ಇರ್ತಾರೆ, ಯಾಕೆ ನೀವು ದೇವಸ್ಥಾನದ ಹತ್ರ ಬರೋದಿಲ್ಲ, ಸಾಯಂಕಾಲ ಹೊತ್ತು ಭಜನೆ ಎಲ್ಲ ಇರುತ್ತಲ್ಲ, ನೀವು ಬರ್ಬೋದಲ್ಲ, ಚೆನ್ನಾಗಿರುತ್ತೆ ಅಂತ. ನಾನು ಹೇಳ್ತೀನಿ, ನನಗೆ ಮನೇಲೇ ಭಜನೆ ನಡೀತಾ ಇರುತ್ತೆ ಅಕ್ಕ, ಬರೋಕ್ಕಾಗೋದಿಲ್ಲ, ಬೇಜಾರು ಮಾಡ್ಕೋಬೇಡಿ, ಆದರೆ ಯಾವತ್ತಾದರೂ ಒಂದಿನ ಸುಮ್ಮನೆ ಹಂಗೆ ಬಂದು ಹೋಗ್ತೀನಿ ಅಷ್ಟೇ ಅಂತ. ಯಾಕೆ ಅಂದರೆ ನನ್ನ ಮಗನಿಗೆ ಎಕ್ಸಾಮ್ ಇದೆ ಗೈಸ್, ಎಕ್ಸಾಮ್ ಬಿಟ್ಟು ನಾನು ಹೋಗಿ ಅಲ್ಲಿ ಎಂಜಾಯ್ ಮಾಡಿಕೊಂಡು ಅವ್ರು ಆಡೋ ಆಟಗಳನ್ನು ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ ಹೇಳಿ? ಒಬ್ಬಳು ತಾಯಿಯಾಗಿ ನಾನು ಹಂಗೆ ಮಾಡೋಕ್ಕಾಗತ್ತಾ? ಡೆಫಿನೆಟ್ಲಿ ಮಾಡೋಕ್ಕಾಗಲ್ಲ. ಸೊ ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ, it's okay, ಪರವಾಗಿಲ್ಲ. ಎಲ್ಲರೂ ನಾವು ಮೆಚ್ಚಿಸ್ಕೊತ ಕೂತ್ಕೊಂಡ್ರೆ ಜೀವನ ಆಗೋದಿಲ್ಲ. ಯಾರಾದರೂ ಒಬ್ರನ್ನ ನಮ್ಮನ್ನು ಮೆಚ್ಚಿಸ್ಕೊಳ್ಳೋಕ್ಕೆ ಇದ್ದಾರೆ ಅಂತಂದರೆ ದ್ವೇಷ ಮಾಡೋಕ್ಕಂತಲೇ ಒಂದಷ್ಟು ಜನ ಇದ್ದೇ ಇರ್ತಾರೆ. ಸೊ ಅದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ಸೊ ಫೈನಲಿ ಇನ್ನು ಸ್ಯಾಟರ್ಡೇವರೆಗೂ ಎಕ್ಸಾಮ್ ಇದೆ ಪರ್ಯಂತ್ಗೆ. ಸೊ ಮಂಡೇ ಮೇಲೆ ಸ್ವಲ್ಪ ಫ್ರೀ ಆಗಿಬಿಡ್ತೀನಿ, ಆವಾಗ ಬೇಕಂದರೆ ನಾನು ಹೋಗ್ಬೋದು, ಸಾಯಂಕಾಲ ಪರ್ಯಂತನೂ ಕರ್ಕೊಂಡು ಹೋಗ್ಬೋದು. ಆಮೇಲೆ ಇಲ್ಲಿ ಈ ಅಮ್ಮ ಇದ್ದಾಳಲ್ಲ, ಈ ಅಮ್ಮನ ನಾನು ಅದೇನು ಬೈಬೇಕೋ ಗೊತ್ತಿಲ್ಲ ಗುರು, ಪಾಪ ಮಕ್ಕಳು, ಅದಕ್ಕೆ ಏನು ಗೊತ್ತಾಗತ್ತೆ, ಹೋಗ್ಬಿಟ್ಟು ಅದನ್ನು ಲೈಕ್ ಅದ್ರ ಸ್ಟೇಜ್ ಮೇಲೆ ಹತ್ತೋದು, ಏನೇನೋ ತೀಟೆ ಮಾಡ್ತಾಯಿದ್ರು. ಈ ಅಮ್ಮ ಕೋಲು ಹಿಡ್ಕೊಂಡು ಪಾಪ ಹೆಂಗೆ ಬಾರಿಸ್ತಾ ಇದ್ಲು ಗೊತ್ತಾ ಗೈಸ್. ಅದಕ್ಕೇ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಇಂಥ ಜನನೂ ಇರ್ತಾರೆ ನೋಡಿ, ಮಕ್ಕಳು ಅಂದರೆ ಸ್ವಲ್ಪನಾದರೂ ಛೇ, ತುಂಬ ಬೇಜಾರಾಯ್ತು ನನಗೆ. ಅಮ್ಮ ಹೊಡಿಬೇಕಾದ್ರೆ ವೀಡಿಯೋ ಮಾಡಬೇಕಿತ್ತು, ನಾನು ಮಾಡಿಲ್ಲ. ಇವಾಗ ಅಮ್ಮನ ಫೇಸ್ ತೋರಿಸ್ಬೇಕು ಅಂತ ಹಾಕಿದ್ದೀನಿ. ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ.